ನಮ್ಮ ನಮ್ಮ ಭಾರತ ದೇಶದ ಒಂದು ಒಂದು ಸಮುದಾಯ ಅಲ್ವಾ ಅಲ್ಪಸಂಖ್ಯಾತರು ಯಾಕೆ ಸ್ವಾತಂತ್ರ್ಯದಲ್ಲಿ ಅವರು ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ಹೋಗಿ ಆ ಇಂಡಿಯಾ ಗೇಟ್ ಮೇಲೆ ಹೆಸರು ನೋಡುವಂತೇಳ್ರಿ ಫಸ್ಟ್ ಅವರು ಬಿಜೆಪಿ ಅವರಿಗೆ ಎಷ್ಟು ಜನ ಯೋಧರು ಈ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ ಅದರಲ್ಲಿ ಅಲ್ಪಸಂಖ್ಯಾತರೇ ಜಾಸ್ತಿ ಇದ್ದಾರೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಯಾಕೆ ಯಾಕೆ ಬೇಡ ಇವರಿಗೆ ಈ ದೇಶವನ್ನು ಹೊಡೆಯುವಂತ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ ನೇರವಾಗಿ ಯಾವುದೇ ವಿಷಯ ತೆಗೆದುಕೊಂಡ್ರೆ ಅದು ಅಲ್ಪಸಂಖ್ಯಾತ ಟಾರ್ಗೆಟ್ ಅದು ಕಾಂಗ್ರೆಸ್ ಅವರು ಬೆಂಬಲ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಬಾಯಿಗೆ ಬಂದಾಗ ಮಾತಾಡ್ತಾರಲ್ಲ ಇವ್ರ ನಾಯಕರು ಸರಿನಾ ಈ ದೇಶ ಕಂಡ ಒಬ್ಬ ಅಕ್ರಮ ಒಬ್ಬ ಏನು ಬೀರಾ ಧೀರ ಅಂತ ಅನಿಸ್ಕೊಂಡಿರುವಂತ ಸನ್ಮಾನ್ಯ ಟಿಪ್ಪು ಸುಲ್ತಾನ್ ಅವರು ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವರು ಬಾಯಿಗೆ ಬಂದಾಗ ಸುಳೆ ಮಗ ಇವರೆಲ್ಲ ಇವ್ರ ಸೌಜನ್ಯತೆ ಇವರು ಮೊನ್ನೆ ಮಾತಾಡಿದ್ರು ಇವ್ರ ಸೌಜನ್ಯ ತೋರಿಸ್ಕೊಡ್ತಾ ಇದ್ರು ಯಾರಿಗೆ ಮಗ ಅಂತ ಕೇಳ್ತಾರೆ ಇವ್ರು ಯಾರು ಹುಟ್ಟಿದ್ ಕುಳಮಕ್ಳು ಹಂಗಾರ ಅದು ಪ್ರಶ್ನೆ ಅವರು ಈ ದೇಶಕ್ಕೆ ಹುಟ್ಟ್ಯಾರೋ ಏನು ಬೇರೆ ದೇಶದವ್ರು ಹುಟ್ಟ್ಯಾರೋ ಅಂತ ಬದಲಿಲ್ಲ ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಯಾರಿಗೆ ಹುಟ್ಟಿರೋಂತ ಮೇಲೆ ಇವ್ರು ಯಾರು ಹುಟ್ಟ್ಯಾರ ಅಂತ ನನ್ನ ಪ್ರಶ್ನೆ ಇಲ್ಲ ಇವ್ರು ಯಾರು ಹುಟ್ಟಿದ್ದಾರೆ ಇವ್ರು ಭಾರತ ದೇಶದವ್ರು ಹುಟ್ಟಿದಾರೋ ಏನು ಬೇರೆ ದೇಶದಾಗ ಹುಟ್ಟುಬೋದವರು ಅವ್ರು ಭಾರತ ದೇಶಕ್ಕಾಗಿ ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ ಜೀವತ್ಯಾಗ ಮಾಡಿಲ್ಲ ಸುಭ್ರೇ ಇದು ಮಾತಾಡಿದರೆ ಧರ್ಮದ ಆಧಾರದ ಮೇಲೆ ಯಾವುದೇ ಒಂದು ವಿಷಯ ಸಂಬಂಧ ಇಲ್ಲ ಇಲ್ಲ ಅದಕ್ಕೆ ಇವೆಲ್ಲ ಬಿಡಬೇಕು ಭಾರತೀಯ ಜನತಾ ಪಕ್ಷ ಭಾರತ ದೇಶದಲ್ಲಿ ಭಾರತದ ದೇಶದ ತತ್ವ ಸಿದ್ಧಾಂತ ಏನು ಪ್ರಜಾಪ್ರಭುತ್ವ ಅಂದ್ರೆ ಏನು ಜಾತ್ಯತೀತ ಅಂದ್ರೆ ಏನು ಇವತ್ತು ಇವರು ಪವಿತ್ರವಾದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ಇವತ್ತು ಅಧಿಕಾರಗಳು ಸ್ವೀಕಾರ ಮಾಡ್ತಾರಲ್ಲ ಆ ಸಂವಿಧಾನದ ಮೇಲೆ ಗೌರವ ಇದೆ ಇವರಿಗೆ ಇದ್ರೆ ಮುಚ್ಕೊಂಡಿರ್ಬೇಕು ಹೇಳಕ್ಕೆ